ನಮ್ಮ ಯುವ ದಸರಾ ತಗೋಗಿ ಉತ್ತಳ್ಳಿ ಮೈದಾನಕ್ಕೆ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಯಾರು ಹೋಗ್ತಾರೆ?
ಹೆಣ್ಮಕ್ಳಿಗೆ ಯಾವ ತರ ಸೆಕ್ಯೂರಿಟಿ ಇದೆ? ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ? ಏನೇ ಹೊಣೆ ಆದ್ರೂ ಜಿಲ್ಲಾಧಿಕಾರಿಗಳೇ ಹೊಣೆ ಆಗಿರ್ತಾರೆ.
ಹೊರವಲಯದಲ್ಲಿ ಮಾಡ್ತಿದ್ದಾರೆ ಇವಾಗ, ಅದು ಸೆಕ್ಯೂರಿಟಿ ಅಂತೂ ಖಂಡಿತ ಸಿಗಕ್ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಆಗುತ್ತೆ ಅಲ್ಲಿ ತನಕ ಹೋಗಿ ಪ್ರೋಗ್ರಾಮ್ ನೋಡಿ. ಯಾಕೆಂದ್ರೆ ಲೈಟಿಂಗ್ಸ್ ನೋಡಿದವ್ರು ಸಿಟಿ ಒಳಗ್ ಬರ್ತಾರೆ ಹೊರತು ಹೊರವಲಯಕ್ಕೆ ಹೋಗಲ್ಲ.
ಒಂಬತ್ತು ಗಂಟೆ ಆದ್ರೆ ಯಾರು ಓಡಾಡಲ್ಲ ಸ್ವಾಮಿ, ದಯವಿಟ್ಟು ಅಲ್ಲಿ ಹಾಕ್ಬೇಡಿ. ಅದನ್ನ ಏನ್ ಸ್ಥಳ ಇತ್ತು ಯುವ ದಸರಾ ಅಲ್ಲೇ ನಡೀಲಿ. ಹೆಣ್ಮಕ್ಳಿಗೆ ರಕ್ಷಣೆ ಕೊಡಕ್ಕಾಗಲ್ಲ ಸರ್, ಎಲ್ಲ ಗಲ್ಲಿಗಳಿರ್ತವೆ. ಯಾವ್ದಾರು ಒಬ್ರು ಏನಾರು ಎತ್ಕೋಗಿ ಏನಾರ ಮಾಡ್ಬಿಟ್ರೆ ಏನ್ ಮಾಡೋದು? ಅದಕ್ಕೆ ಡಿ ಸಿನೇ ನೇರ ಹೊಣೆ ಆಯ್ತಾ ಇದಾರೆ.
ಔಟರ್ ರಿಂಗ್ ರೋಡಲ್ಲಿ ಜನ ಇಲ್ಲಿ ಹೋಗ್ತಾರೆ ಸರ್, ಸೆಕ್ಯೂರಿಟಿ ಇಲ್ಲ, ಭಯ ಇದೆ. ಅದು ಹೆಣ್ಮಕ್ಳುಗಳು ಹೆಂಗ್ ಓಡಾಡ್ತಾರೆ ಆ ರಾತ್ರಿ?
ಯುವ ದಸರಾಗೆ ಯಾರು ಫ್ಯಾಮಿಲಿ ಸಮೇತ ಹೋಗೋದು ಕಡಿಮೆನೆ. ಎಲ್ಲ ಗರ್ಲ್ಸ್ ಗ್ರೂಪ್ ಮಾಡ್ಕೋತಾರೆ, ಬಾಯ್ಸ್ ಗ್ರೂಪ್ ಮಾಡ್ಕೋತಾರೆ, ಹೋಗ್ತಾರೆ. ಆ ಹೊರ ಹೊರವಲಯದಲ್ಲಿ ಮಾಡಿರೋದು ಖಂಡಿತ ಸೆಕ್ಯೂರಿಟಿ ಇರಕ್ ಸಾಧ್ಯ ಇಲ್ಲ ಸರ್.
ಈಗ ಹೊರವಲಯದಲ್ಲಿ ಯುವ ದಸರಾ ಮಾಡಿರೋದ್ರಿಂದ ಅಲ್ಲಿ ಅಲ್ಲಿಗೆ ಬಂದಂಥವ್ರು ನಮ್ಮ ಆಹಾರ ಮೇಳದಕ್ಕೆ ಬರಲ್ಲ, ಇಲ್ಲಿದ್ದವರು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅಲ್ಲಿ ಮಾಡಿರೋದೇ ಮೊದಲನೇದಾಗಿ ತಪ್ಪು. ಈಗ ಹೊರವಲಯದಲ್ಲಿ ಯುವ ದಸರಾ ಮಾಡಿರೋದ್ರಿಂದ ಅಲ್ಲಿ ಅಲ್ಲಿಗೆ ಬಂದಂಥವ್ರು ನಮ್ಮ ಆಹಾರ ಮೇಳದಕ್ಕೆ ಬರಲ್ಲ, ಇಲ್ಲಿದ್ದವರು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅಲ್ಲಿ ಮಾಡಿರೋದೇ ಮೊದಲನೇದಾಗಿ ತಪ್ಪು. ಅಲ್ಲಿ ನಿರ್ಜನ ಪ್ರದೇಶ ಇದೆ, ಅಲ್ಲಿ ಯಾರು ಹೋಗ್ತಾರೆ? ಹೆಣ್ಮಕ್ಳಿಗೆ ಯಾವ ಥರ ಸೆಕ್ಯೂರಿಟಿ ಇದೆ? ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಆಗ್ತಾರೆ? ಏನೇ ಹೊಣೆ ಆದ್ರೂ ಜಿಲ್ಲಾಧಿಕಾರಿಗಳೇ ಹೊಣೆಯಾಗಿರ್ತಾರೆ. ನಮ್ಮ ಸಂಘನ ದೂರ ಇಡ್ತಾ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಕಳೆದ ಬಾರಿ ನಮ್ಮ ಉಪ ಸಮಿತಿಯವರು ನಮ್ಮ ಸಂಘದವರು ಅವ್ರಿಗೆ ಲೆಕ್ಕ ಕೇಳಿದೆ ತಪ್ಪಾಯ್ತಾ ಇವ್ರಿಗೆ. ಕಳೆದ ಬಾರಿ ಇವರು ಪ್ರಾಯೋಜಕತ್ವ ಹಣನ ಮತ್ತು ನಾವು ಕಟ್ಟಂಥ ಡಿ ಡಿ ಅಮೌಂಟ್ನ ಲೆಕ್ಕ ಕೊಡಿ ಅಂತ ಕೇಳಿದ್ವು. ಒಬ್ಬೊಬ್ಬರು ಒಂದೊಂದು ರೀತಿ ಕೇಳಿದ್ದಕ್ಕೆ ಇವರು ನಮ್ಮನ್ನು ದೂರ ಇಟ್ಟಿದ್ದಾರೆ. ಇದೇ ಕಾರಣ ಇದೇ ಕಾರಣಕ್ಕೆ ನಮ್ಮನ್ನು ದೂರ ಇಡ್ತಾ ಇದ್ದಾರೆ. ಮಾಧ್ಯಮ ಮಿತ್ರರಿಂದ ಕಳೆದ ಬಾರಿ ನಾವು ನಮ್ಮ ಮಾರಾಟಗಾರರ ಸಂಘದವರು, ನಮ್ಮ ನಮ್ಮ ಆಹಾರ ಮೇಳ ಮಾರಾಟಗಾರರ ಸಂಘದ ರಸ್ತೆ ಬದಿಯಲ್ಲ, ನಮ್ಮ ವಿಶೇಷವಾಗಿ ನಾವು ಆಹಾರ ಮೇಳನ ಐನೂರು ರೂಪಾಯಿಂದ ಇಪ್ಪತ್ತು ವರ್ಷದಿಂದ ಮಾಡ್ಕೊಬಂದಿದ್ದೀವಿ. ಆ ಒಗ್ಗ ಒಂದು ಟೀಮ್ ಮಾಡಿಕೊಂಡು ಒಂದು ರಿಜಿಸ್ಟರ್ಡ್ ಬಾಡಿ ಮಾಡ್ಕೊಂಡಿದ್ದೀವಿ. ಕಳೆದ ಬಾರಿ ಆಗಿರೋ ಅವ್ಯವಹಾರದಿಂದ ಇವ್ರು ಅದನ್ನೆಲ್ಲ ಎತ್ತಿಡ್ತಾರೆ, ಅದನ್ನೆಲ್ಲ ಕೇಳ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ ನಮ್ಮನ್ನು ಈ ರೀತಿ ದೂರ ಮಾಡ್ತಾಯಿದ್ರು. ಇದಕ್ಕೆ ಈ ರೇಟ್ ಆದರೆ ನಾವು ಭಾಗವಹಿಸಲ್ಲ. ಮುಖ್ಯಮಂತ್ರಿಗಳು ನಲ್ವತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ. ನಲ್ವತ್ತು ನಲ್ವತ್ತು ಕೋಟಿ ಅನುದಾನ ಕೊಟ್ಟಿರೋದ್ರಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ, ಒಂದು ಕೋಟಿ ಅನುದಾನ ಕೊಡಿ ಅಂತ. ಆಯಿತು, ನಾನು ಹೇಳ್ತೀನಿ ಮಾಡಿ ಅಂತ ಹೇಳಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಡಿ ಸಿಗೆ ಹೇಳ್ತಾರೆ, ಡಿ ಸಿ ಅವರು ಉಸ್ತುವಾರಿ ಸಚಿವ್ರಿಗೆ ಹೇಳ್ತಾರೆ. ಇದು ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಕ್ಕೆ ಮಾಡ್ತಾ ಇದ್ದಾರೆ ಸರ್.
ಆಹಾರ ಮೇಳ ಏನು ನಡೀತಿತ್ತು ಕಳೆದ ವರ್ಷ, ಏನು ನಡೀತಿತ್ತು ಅಲ್ಲೇ ನಡೀಲಿ, ಯುವ ದಸರಾನು ಅಲ್ಲೇ ನಡೀಲಿ. ಎಲ್ಲ ಸಾಂಸ್ಕೃತಿಕವಾಗಿ ನಡೀತಿತ್ತು ಹಿಂದೆ. ಈ ಎಲ್ಲ ಅಧಿಕಾರಿಗಳು ಹೊಸ ಹೊಸ ಅಧಿಕಾರಿಗಳು ಬರೀ ಒಂದೊಂದು ರೂಲ್ಸ್ ಮಾಡ್ತಾ ಇದ್ದಾರೆ. ಹೋದ ವರ್ಷ ಬಂದರು ಜಿಲ್ಲಾಧಿಕಾರಿಗಳು ಆನ್ಲೈನ್ ಮಾಡೋರು, ಅದು ರದ್ದುಪಡಿಸೋರು ಮುಖ್ಯಮಂತ್ರಿಗಳು. ಈ ವರ್ಷ ಈ ಜಿಲ್ಲಾಧಿಕಾರಿ ಬಂದರು ಲಾಟ್ರಿ ಟಿಕೆಟ್ನ ನಿಷೇಧ ಮಾಡೋರು ನಮ್ಮ ಜಿಲ್ಲಾ ಉಸ್ತುವಾರಿಯವರು. ಪಾರಂಪರ್ಯನ ಹಾಳು ಮಾಡ್ತಾ ಇದ್ದಾರೆ ಮೈಸೂರು ಪಾರಂಪರ್ಯ. ಹಿಂದೆ ಏನಿತ್ತು ಅದೇ ಥರ ನಡೀಲಿ, ಸಾಂಸ್ಕೃತಿಕವಾಗಿತ್ತು, ಪಾರಂಪರ್ಯವಾಗಿ ಎಲ್ಲ ಏನೇನು ನಡೀತಿದೆ ಅದೆಲ್ಲ ಅನುಕೂಲ ಆಯ್ತಿತ್ತು. ಈ ಸಲ ನಾವು ಎಲ್ಲಾನು ಸ್ಟಾಲ್ಗಳಲ್ಲಿ ಬರೋರಿಗೆ ಎಲ್ರಿಗೂ ಅನುಕೂಲ ಆಗಲಿ ಅಂತ ಎಲ್ಲ ಗ್ರಾಮೀಣ ಪ್ರದೇಶ ಇರೋದ್ರಿಂದ ಎಲ್ರಿಗೂ ಒಂದು ಮೂವತ್ತು ನಲವತ್ತು ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಆಹಾರ ಮೇಳದಲ್ಲಿ ಕಮ್ಮಿ ಬಜೆಟಲ್ಲಿ ನಡೆಸ್ತಾ ಇದ್ದು, ರಸ್ತೆ ಬದಿ ಆದರೂ ಶುಚಿಯಾಗಿ ರುಚಿಯಾಗಿ ರಾಮೇಶ್ವರಪ್ಪವರು ಎಲ್ಲ ಕ್ವಾಲಿಟಿ ಕೊಟ್ಟು ಅದಕ್ಕೆ ಇದು ಜಿಲ್ಲಾಧಿಕಾರಿ ಸಿ ಕೆ ಮೇಡಮು ಸಾಥ್ ಕೊಟ್ಟಿದ್ರು ಹಿಂದೆ. ಇದೇ ಥರ ನಡೆಸ್ಬೇಕು, ನಾವು ಆಹಾರ ಮೇಳನ ಯಶಸ್ವಿಗೊಳಿಸ್ಬೇಕು ಅಂತ ಸಿ ಕೆ ಮೇಡಮ್ ಸರ್ ಆ ಜಿಲ್ಲಾಧಿಕಾರಿಗಳು ಬಂದು ಬಡವ್ರಿಗೆಲ್ರಿಗೂ ಅನುಕೂಲ ಮಾಡಿದರು. ಈ ಈ ಜಿಲ್ಲಾಧಿಕಾರಿಗಳು ಎಲ್ಲ ಐ ಸ್ಟಾರು ಫೈವ್ ಸ್ಟಾರಲ್ಲಿ ಮಾಡ್ತಾಯಿದ್ದಾರೆ. ಅವರು ಅವ್ರನ್ನೇ ಎಲ್ಲ ಇದು ಮಾಡಿದ್ರೆ ಈಗ ಪಂಚತಾರ ಹೋಟ್ಲ್ ಮಾಡೋಕ್ಕೆ ಹೋಗಿದ್ರು ನಮ್ಮ ಇಲ್ಲಿ ಹಳೆಯ ಗ್ರೌಂಡು ನಮ್ಮ ಲ ಲಲಿತಾಮಹಲ್ ಗ್ರೌಂಡಲ್ಲಿ. ಈಗ ಆ ಪಂಚತಾರ ಹೋಟ್ಲು ಪೂರ್ತಿ ಫ್ಲಾಪ್ ಆಗೋಯ್ತು, ಮುಖಭಂಗ ಆಯಿತು ಜಿಲ್ಲಾಧಿಕಾರಿಗಳಿಗೆ. ಈ ಸಲ ಈಗ ನಮ್ಮ ಯುವ ದಸರಾ ತಗೋಗಿ ನಮ್ಮ ಇದಕ್ಕೆ ಹಾಕ್ಬಿಟ್ಟಿದ್ದಾರೆ, ಉತ್ನಳ್ಳಿ ಮೈದಾನಕ್ಕೆ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಯಾರು ಹೋಗ್ತಾರೆ? ಆ ಫುಲ್ಲು ಹಿಂದೆ ಹಾಕ್ಬಿಟ್ಟಿದ್ದಾರೆ. ಸಣ್ಣ ಹೆಣ್ಮಕ್ಳು ಸುದ ಹೋದಾಗ ಹಿಂದೆ ಒಂದು ಆ ಘಟನೆ ನಡೆದಿತ್ತು ಚಾಮುಂಡಿ ತಪ್ಪಲಲ್ಲಿ, ಆ ಘಟನೆ ನೆನ್ಸ್ಕೊಳ್ಳಿ ಸ್ವಾಮಿ. ಅದರಿಂದ ಈಗ ಎಲ್ಲಿತ್ತು ಅದನ್ನು ಆ ಇಲ್ಲಿಗೆ ಹಾಕಿ ಯುವ ದಸರಾದಲ್ಲಿ ಏನು ನಡೀತಿತ್ತು ಫುಲ್ ಡೇಂಜರ್ ಸರ್. ಅಲ್ಲಿ ನಾವೇ ಓಡಾಡೋಕ್ಕಲ್ಲ, ಒಂಬತ್ತು ಗಂಟೆ ಆದರೆ ಯಾರೂ ಓಡಾಡಲ್ಲ ಸ್ವಾಮಿ, ದಯವಿಟ್ಟು ಅಲ್ಲಿ ಹಾಕ್ಬಿಡಿ. ಅದನ್ನು ಏನು ಸ್ಥಳ ಇತ್ತು ಯುವ ದಸರಾ ಅಲ್ಲೇ ನಡೀಲಿ. ಸೆಕ್ಯೂರಿಟಿ ಪ್ರಾಬ್ಲಮ್ ಇಲ್ಲ ಸರ್. ಈಗ ಎಷ್ಟೊತ್ತು ಸೆಕ್ಯೂರಿಟಿ ಹಾಕ್ತಾರೆ ಸರ್? ಸುಮಾರು ಕಡೆ ಇದೆ, ಎಲ್ಲೋ ಹೋಗ್ತಾ ಇರ್ತಾರೆ. ಒಂದು ಪೆಟ್ರೋಲ್ ಖಾಲಿ ಆಗೋಯ್ತು ಒಂದು ಹುಡುಗಿಗ, ಯಾವುದೋ ಒಂದು ಬೈಕಲ್ಲಿ ಒಂದು ಪೆಟ್ರೋಲ್ ಎಳ್ಕೊಂಡ್ರು ಬೇರೆ ಬೈಕ್ ಆಗೋದು, ಆ ಪೆಟ್ರೋಲ್ ಸಮಸ್ಯೆ ಆಯ್ತದೆ. ಆಮೇಲೆ ಟ್ರಾಫಿಕ್ ಸಮಸ್ಯೆ ಅಂತ ನೀವು ಹಾಕ್ಬಿಡ್ಬೋದು ಸ್ವಾಮಿ. ಎಲ್ಲ ಪ್ರತಿಯೊಂದು ನೀವೇ ಹೊಣೆ ಹಾಕ್ತಿದ್ದೀರಾ, ದಯವಿಟ್ಟು ಅದು ಮಾಡಬೇಡಿ, ಏನಿದೆ ಅದನ್ನ ಮಾಡಿ. ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋಕ್ಕಾಗಲ್ಲ ಸರ್, ಎಲ್ಲ ಗಲ್ಲಿಗಳಿರ್ತವೆ. ಯಾವ್ದಾರ ಒಬ್ರು ಏನಾರು ಎತ್ಕೋಗಿ ಏನಾರ ಮಾಡ್ಬಿಟ್ರೆ ಏನು ಮಾಡೋರಿ? ಅದಕ್ಕೆ ಡಿ ಸಿನೇ ನೇರ ಹೊಣೆ ಆಯ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಮೈಸೂರು ಜನತೆಗಳಿಗೂ ಒಳ್ಳೆಯವರಾಗಿದ್ದರಿಂದ ಫಸ್ಟೇ ನಿಮಗೆ ತಿಳುವಳಿಕೆ ಹೇಳ್ತಾ ಇದ್ದೀವಿ. ನಮ್ಮ ಆಹಾರ ಮೇಳ ಸಂಘದ ವತಿಯಿಂದ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಈ ಮಹಾರಾಜ ಗ್ರೌಂಡಲ್ಲಿ ನಡೀತಿದೆ ಸ್ವಾಮಿ. ಇವ್ರು ಏನು ಹೌದು ಚೆನ್ನಾಗಿದೆ, ಇಪ್ಪತ್ತು ವರ್ಷದಿಂದ ನಡ್ಸ್ಕೊ ಬಂದಿದ್ರೆ ಅದರಂತೆ ಪರಂಪರೆ ಇದೆ, ಎಲ್ಲನೂ ಹಾಳು ಮಾಡ್ತಾ ಇದ್ದಾರೆ. ಅದರಿಂದ ಯಾವುದು ಹಾಳು ಮಾಡಬೇಡಿ, ಹಿಂದಿನ ಪರಂಪರೆ. ಹಾಂ, ರಿಂಗ್ ರೋಡಿಂದ ಆಚೆ ಸರ್, ಅದು ಯಾವುದೋ ಒಂದು ಗಲ್ಲಿ ನಾವೇ ನೋಡಿಲ್ಲ, ನಾವು ಲೈಟಿಂಗ್ಸ್ ಇಲ್ಲ, ಒಂದು ರೋಡ್ ಇಲ್ಲ, ಏನಂದ್ರಿಂದ ಪ್ರತಿಯೊಂದು ಊರಿಂದ ಆಚೆ ಹಾಕ್ಬಿಟ್ಟವ್ರೆ. ಅಲ್ಲಿಂದ ಊರಿಂದ ಆಚೆ ಊರಿಂದ ಆಚೆ ಯಾರೂ ನೋಡೋಕ್ಕೂ ಆಗಲ್ಲ ಸರ್. ಆಮೇಲೆ ಊರಿಂದ ಆಚೆ ನಾನು ಹೇಳದ್ನಲ್ಲ, ಒಂದು ಗಾಡಿ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಆ ಹುಡುಗಿಗೆ ಅಕಸ್ಮಾತ್ ತಳ್ಕ ಬರ್ತೈತೆ ಒಂದು ಹುಡುಗಿನೇ ಅಲ್ಲಿ ಯಾರು ಏನಾರು ಹೆಚ್ಚು ಕಡಿಮೆ ಮಾಡಿದ್ರೆ ಯಾರು ಹೊಣೆ? ಎಲ್ಲ ಯುವಕರೇ ಸರ್, ಕಾಲೇಜ್ ಯುವಕರೇ ಹೋಗೋದು ಯುವ ದಸರಾ ನೋಡೋಕ್ಕೆ. ಯುವಕರೇ ಮಾತ್ರ, ಯುವಕರು ಯುವತಿಯರೇ ಮಾತ್ರ ಹೋಗೋದು. ಅದ್ರಲ್ಲಿ ಮೀಡಿಯಂ ಮಧ್ಯಮ ಹತ್ರ ಒಂದು ಒಂದು ನಲವತ್ತರಿಂದ ಮೂವತ್ತು ಏಜ್ ಹೋಗೋದವ್ರು ಹೋಗ್ತಾರೆ, ಮದುವೆ ಆಗಿರೋರು ಫ್ಯಾಮಿಲಿನೂ ಹೋಗ್ತಾರೆ. ಹನ್ನೆರಡರಿಂದ ಒಂದು ಗಂಟೆ ಕರೆಕ್ಟಾಗಿ ಆಗುತ್ತೆ ಸರ್. ಅಷ್ಟು ದೂರದಿಂದ ಇಲ್ಲಿ ಆಹಾರ ಮೇಳ ತಿಂಡಿ ತಿನಿಸು ಮಾಡಕ್ಕೆ ಬರೋಷ್ಟ್ರೊಳಗೆ ಇಲ್ಲಿ ಕ್ಲೋಸ್ ಆಗೋಗಿರುತ್ತೆ. ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ ಆಹಾರ ಮೇಳನ. ಎಲ್ಲಿ ವ್ಯಾಪಾರ ಆಗುತ್ತೆ ಸ್ವಾಮಿ? ಈಗ ಬಾ ನೀವು ಏನು ಯುವರಾಜ ಗ್ರೌಂಡಲ್ಲಿ ಏನು ಕೊಡ್ತೀರಾ? ನೂರ ಎಂಬತ್ತು ಸ್ಟಾಲು ಏನೇನು ಕೊಡ್ತೀರಾ ಪದಾರ್ಥಗಳು ಮಾರಕ್ಕೆ? ಒಂದು ದೋಸೆ ಪಾಯಿಂಟ್ ಇಪ್ಪತ್ತು ಕೊಡ್ತೀರಾ, ಒಂದು ಪುಳಿಯೋಗರೆ ಒಂದು ಹದಿನೈದು ಪಾಯಿಂಟ್ ಕೊಡ್ತೀರಾ, ಎಲ್ಲಿ ವ್ಯಾಪಾರ ಆಗುತ್ತೆ? ನಾನ್ ವೆಜ್ ಒಂದು ಐವತ್ತು ಕೊಡ್ತೀರಾ?
ಎಲ್ಲಿ ಕೊಡ್ತಾರೆ ಸ್ವಾಮಿ? ಅದಕ್ಕೆ ನೂರು ಮಳಿಗೆ ಸೀಮಿತಗೊಳಿಸಿ ಭಾರತ್ ಸೌತಂಗದಲ್ಲೇ ಈಗ ನಾವು ಏನು ಕೇಳಿದೇವೆ ಕಳೆದು ಜಂಬೂ ಸರ್ಕಸ್ ಮೈದಾನದಲ್ಲಿ ಅಲ್ಲಿಗೆ ಒಂದು ಎಪ್ಪತ್ತೈದು ಮಳಿಗೆ ಕೊಟ್ಟು ತಾವುಗಳು ಎಲ್ಲನೂ ಯಶಸ್ವಿಯಾಗಿ ನಡೆಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಿದ್ದೆ. ಆಹಾರ ಮೇಳ ಭಾರತ್ ಸೌತಂಗ ಮೈದಾನದಲ್ಲೇ ಚಂದ ಸರ್. ಏನಿದಿತ್ತು ಅಂದರೆ ಎಲ್ಲ ಬರುತ್ತಾರೆ. ಈಗ ಹೊಸ್ದಾಗಿ ಚೇಂಜ್ ಆಯ್ತು ಅಂದ್ರೆ ಗೊಂದಲ ಸೃಷ್ಟಿ ಆಯ್ತದೆ. ಮ ಇದು ಯುವರಾಜ ಗ್ರೌಂಡಲ್ಲಿ ಮಹಾರಾಜ ಗ್ರೌಂಡು ಇದು ಆ ಯುವ ಯುವ ದಸರಾ ನಡೀತಲ್ಲ, ಆ ಗ್ರೌಂಡ್ಗೆ ಹಾಕಿದ್ದಾರೆ ಆಹಾರ ಮೇಳ. ಅದು ಇನ್ನೂರು ಸ್ಟಾಲ್ ಮಾಡ್ತಾ ಇದ್ದಾರೆ ಸರ್. ಇನ್ನೂ ಸ್ಟಾಲಿಂದ ಇನ್ನೂ ಸ್ಟಾಲ್ ಮಾಡಿದಾಗ ಏನಾಯ್ತದೆ ಸರ್, ವ್ಯಾಪಾರಿಗಳಿಗೆ ಎಲ್ಲರಿಗೂ ಸಮಸ್ಯೆ ಐತೆ ಸರ್. ಹೋದ್ಸಲ ನೂರ ನಲ್ವತ್ತು ಸ್ಟಾಲ್ ಕೊಟ್ಟಿರು ಸರ್. ವ್ಯಾಪಾರ ಆಗ್ದೇ ದು ವ್ಯಾಪಾರ ಆಗೋಕ್ಕೆ ಏನಾಯ್ತದೆ, ದುಡ್ಡು ನಾವು ಜಾಸ್ತಿ ಕೊಡ್ತೀವಿ ಸರ್. ಬಡವ್ರು ಬಗ್ರು ಬರ್ತಾರೆ, ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಎಲ್ಲ ಅವರೇಜ್ ಮಾಡಿ ನಮ್ಮ ಸಂಘದ ಕಡಿಮೆ ದುಡ್ಡಲ್ಲೇ ಏನು ಕ್ವಾಲಿಟಿ ಕ್ವಾಂಟಿಟಿ ಕೊಡ್ತೀವಿ. ಫೈವ್ ಸ್ಟಾರಲ್ಲಿ ಹೋಟ್ಲಲ್ಲಿ ಹೆಂಗೆ ಕೊಡ್ತಾರೆ ಅದೇ ರೀತಿ ಹತ್ತು ವರ್ಷದಿಂದ ನಾವು ಎಸ್ ಎಸ್ ಪಿ ಆಗಿ ನಡ್ಸ್ಕೊಂಡ್ಬಂದ್ವಿ. ಈ ಸಲ ಎಂಬತ್ತೆಂಟು ಸಾವಿರ ರೂಪಾಯಿ ಸರ್, ಎಂಬತ್ತೆಂಟು ಸಾವಿರದ ಐನೂರು ಮಾಂಸಾಹಾರಿಗೆ, ಸಸ್ಯಾಹಾರಿಗೆ ಐವತ್ತೊಂಬತ್ತು ಸಾವಿರ ವಿತ್ ಜಿ ಎಸ್ ಟಿ ಸೇರಿಸಿ ಬರೀ ಎಂಟೇ ದಿನಕ್ಕೆ. ಅದು ಆಮೇಲೆ ಈಗ ಏನೇ ಇದೆ ಎಲ್ಲ ವರ್ಕಿಂಗ್ ಡೇ, ಯಾವುದು ರಜೆ ಇಲ್ಲ, ವೀಕೆಂಡ್ ಇಲ್ಲ. ಆಮೇಲೆ ನೂರ ಎಂಬತ್ತು ಸ್ಟಾಲು ಯಾರೂ ಮಾಡಲ್ಲ ಸರ್. ಅದಕ್ಕೆ ನಮ್ಮ ಮಳಿಗೆದಾರರಿಗೆ ಹೇಳ್ತಾ ಇದ್ದೀವಿ, ಯಾರು ಯಾರು ಯಾರೂ ಭಾಗವಹಿಸ್ಬೇಡಿ, ಡೀಡ್ ಕಟ್ಬೇಡಿ, ದಯವಿಟ್ಟು ಒಂದು ದಿನ ವೆಯ್ಟ್ ಮಾಡಿ. ಅವ್ರು ನಾವು ಏನಾರು ಒಂದು
ಕಸ್ಟಮರ್ಗಳು ಯಾವ ರೀತಿ ನಾವು ಅನುಕೂಲವಾದಂಥ ರೇಟ್ ಕೊಡೋಕ್ಕಾಗತ್ತೆ, ನಾವು ಅವ್ರಿಗೆ ಪದಾರ್ಥ ಕೊಡೋಕ್ಕಾಗತ್ತೆ? ನಾವು ಬಡವ್ರ ದಸರಾ ಇದು ಶ್ರೀಮಂತರ ದಸರಾ. ಈಗ ಔಟರ್ ರಿಂಗ್ ರೋಡಲ್ಲಿ ಯುವ ದಸರಾ ಮಾಡಿದಾರಲ್ಲ, ಅಲ್ಲಿ ಯಾವ ಲೈಟಿಂಗ್ಸ್ ಇದೆ, ಏನಿದೆ, ಅಲ್ಲಿ ಏನು ನೋಡೋಕೆ ಹೋಗ್ತಾರೆ ಜನ? ಬರೀ ಯುವ ದಸರಾ ಒಂದು ನೋಡ್ಬೇಕಷ್ಟೇ. ಸೆಕ್ಯೂರಿಟಿ ಕೊಡ್ಬೇಕು ಜಾಸ್ತಿ. ಆ ಸೆಕ್ಯೂರಿಟಿ ಇಲ್ಲೇ ಕೊಡಿ, ಇಲ್ಲೇ ಕ್ಲೀನಾಗಿ ನೋಡ್ಬೋದಲ್ಲ, ಇಲ್ಲೇ ಕ್ಲೀನಾಗಿ ನಡೆಸ್ಬೋದಲ್ಲ. ಲೈಟಿಂಗ್ಸ್ ಇದೆ, ಅದಿಲ್ಲ ಅಂತಂದ್ರೆ ಇದು ನೋಡ್ತಾರೆ, ಇದಿಲ್ಲ ಅಂದ್ರೆ ಅದು ನೋಡ್ತಾರೆ. ಈಗ ಯುವ ದಸರಾ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಕೊಟ್ಟಿದ್ದಾರೆ, Flop ಆಗುತ್ತೆ, ನಿಜಲ್ಲೂ Flop ಆಗುತ್ತೆ. ಏನಕ್ಕೆ ಅಂತಂದ್ರೆ ಎಲ್ಲ ಔಟರ್ ರಿಂಗ್ ರೋಡ್ ಕೊಟ್ಟಿದ್ದಾರೆ. ಔಟರ್ ರಿಂಗ್ ರೋಡಲ್ಲಿ ಜನ ಇಲ್ಲಿ ಹೋಗ್ತಾರೆ ಸರ್?
ಭಯದಿಂದ
ಸೆಕ್ಯೂರಿಟಿ ಇಲ್ಲ, ಭಯ ಇದೆ. ಅದು ಹೆಣ್ಮಕ್ಳುಗಳು ಹೆಂಗ್ ಓಡಾಡ್ತಾರೆ ಆ ರಾತ್ರಿಲಿ, ಸುತ್ತಮುತ್ತ ಕಾಡು, ಎಲ್ಲಿ ಓಡಾಡ್ತಾರೆ ಜನ? ಆಮೇಲೆ ಇಲ್ಲಿ ಆರ ಮೇಳಕ್ಕೆ ಆ ರೇಟ್ ಮಾಡಿದ್ದಾರೆ. ಆ ರೇಟಲ್ಲಿ ಓಸತಿನ ಎಲ್ಲ ಕೈ ಸುಟ್ಕೊಂಡಿದ್ದಾರೆ, ಸಾಲ ಮಾಡ್ಕೊಂಡು ಹೋಗಿದ್ದಾರೆ ಓಸತಿನ. ಈ ಸತಿನ ಎಲ್ಲಿ ಕೈ ಸುಟ್ಕೊಳಕ್ಕಾಗತ್ತೆ? ಓಸತಿ ನೋಡ್ಕೊಂಡ್ರೆ ಈ ಸತಿ ಕಮ್ಮಿ ಮಾಡಿ ಅಂತ ಕಳಕಳಿವಾಗಿ ಕೇಳ್ಕೊಂತ ಇದೀವಿ ನಾವು.
ಮಾಡಿದ್ದೀವಿ ಸರ್, ಹತ್ತು ಐದೈದು ಬಾರಿ ಮಾಡಿದ್ದೀವಿ.
ಎಲ್ಲ ಮನವಿ ಮನವಿ ಮಾಡಿದ್ದು, ಮಾಡ್ತೀನಿ ಅಂತ ಹೇಳಿದ್ರು, ಆದರೂ ಆಗಲಿಲ್ಲ. ಎಲ್ಲರಿಗೂ ಆಗಿದೆ, ಸಿ ಎಂ ಗಮನಕ್ಕೂ ಕೊಟ್ಟಿದೆ, ಉಸ್ತುವಾರಿ ಸಚಿವರಿಗೂ ಗಮನ ಕೊಟ್ಟಿದೆ, ಎಲ್ಲರಿಗೂ ಕೊಟ್ಟಿದೆ. ಆದರೂ ಇದು ನಮಗೆ ಇದು ನೆಟ್ವರ್ಕ್ ಬಂದಿಲ್ಲ.
ಲೆಟ್ರು ಬಂದಿದೆ ಸರ್. ಹಾಂ ಹೌದು ಸರ್, ಖಂಡಿತ
ಅವರು ನಮ್ಮನ್ನ ಹೊರಗಡೆ ಇಡಬೇಕು, ದೊಡ್ಡ ದೊಡ್ಡ ಇವು ಹೋಟ್ಲುಗಳಿಗೆ ಕೊಡಬೇಕು ಅಂತ ಇದ್ದಾರೆ.
ತಟ್ಟೆ ಥರ ಹೋಟೆಲ್ ಥರ ಕೊಂಟವ್ರೆ.
ಅವ್ರಿಗೆ ಕೊಡ್ತಾ ಅಂತ ಅಂದರೆ ಜನದ ಹೊರೆ ಜಾಸ್ತಿ ಆಗುತ್ತೆ. ಅಲ್ಲಿ ಅವ್ರು ಕಮ್ಮಿ ರೇಟ್ ಕೊಡೋಕ್ಕಾಗಲ್ಲ, ನಮ್ಮ ಥರ ಅವ್ರು ಕ್ವಾಲಿಟಿನೂ ಕೊಡೋಕ್ಕಾಗಲ್ಲ, ಕಮ್ಮಿ ರೇಟು ಕೊಡೋಕ್ಕಾಗಲ್ಲ, ಟೇಸ್ಟ್ ನಮ್ಮ ಥರ ಟೇಸ್ಟ್ ಕೊಡೋಕ್ಕಾಗಲ್ಲ, ಆ ಕ್ವಾ ಇದು ಕ್ವಾಲಿಟಿನೂ ಕೊಡೋಕ್ಕಾಗಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಕೊಡೋಕ್ಕಾಗಲ್ಲ ಅವ್ರ ಕೈಲಿ. ಇದು ಬಡವ್ರ ದಸರಾ ಅಲ್ಲ, ಶ್ರೀಮಂತರ ದಸರಾ ಆಗಿದೆ. ದಯವಿಟ್ಟು ಏನೇ ಕಾರಣಕ್ಕೂ ಬಡವ್ರ ದಸರಾ ಮಾಡಿ. ಮೊದಲು ಪರಂಪರೆ ಹೆಂಗ್ ಬರ್ತಿತ್ತು ಆ ರೀತಿ ಮಾಡ್ಕೊಡಿ.
ಸರ್, ಯುವ ದಸರಾ ಅಂತಂದರೆ ಮೇಯ್ನಾಗಿ ಯೂತ್ಸ್ ಅಟ್ರಾಕ್ಟ್ ಮಾಡುತ್ತೆ. ಈ ಪಿ ಜಿ ಅವರು, ಹಾಸ್ಟೆಲ್ ಹುಡುಗಿರು, ಕಾಲೇಜ್ ಹುಡುಗಿರು, ಹುಡುಗರು ಎಲ್ಲ ಸೇರೋಂಥ ಜಾಗ, ಖುಷಿಯಿಂದ ಎಂಜಾಯ್ ಮಾಡೋವಂಥ ಜಾಗ. ಇದಕ್ಕೆ ಮುಂಚೆ ಒಂದ್ಸಲ ಓಪನ್ ಸ್ಟ್ರೀಟ್ ಫೆಸ್ಟಿವಲ್ ಅಂತ ಮಾಡಿದ್ರು. ಅವಾಗಲೂ ಹೆಣ್ಮಕ್ಳಿಗೇನೋ ಹೆಚ್ಚು ಕಡಿಮೆ ಆಯಿತು ಅಂದ್ಬಿಟ್ಟು ಅದನ್ನ ಬ್ಯಾನ್ ಮಾಡಿದ್ರು. ಯುವ ದಸರಲ್ಲೂ ನಡೆಯುತ್ತೆ. ಇಂಥ ಮಹಾರಾಜ ಗ್ರೌಂಡಲ್ಲಿ ಮಾಡಿದಾಗಲೇ ಸೆಕ್ಯೂರಿಟಿ ಕೊಡೋದು ಕಷ್ಟ ಇದೆ ಅವ್ರಿಗೆ. ಅಂಥದ್ರಲ್ಲಿ ಹೊರವಲಯದಲ್ಲಿ ಮಾಡ್ತಿದ್ದಾರೆ ಇವಾಗ. ಅದು ಸೆಕ್ಯೂರಿಟಿ ಅಂತೂ ಖಂಡಿತ ಸಿಗಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗುತ್ತೆ ಅಲ್ಲಿ ತನಕ ಹೋಗಿ ಪ್ರೋಗ್ರಾಮ್ ನೋಡಿ. ಯಾಕೆಂದರೆ ಲೈಟಿಂಗ್ಸ್ ನೋಡಿದವರು ಸಿಟಿ ಒಳಗೆ ಬರ್ತಾರೆ ಹೊರತು ಹೊರವಲಯಕ್ಕೆ ಹೋಗಲ್ಲ. ಸಿಟಿ ಒಳಗೆ ಬಂದವರು ಲೈಟಿಂಗ್ಸ್ ನೋಡಿಕೊಂಡು ಆಹಾರ ಮೇಳಕ್ಕೆ ಬರ್ತಾರೆ. ಆಹಾರ ಮೇಳದಲ್ಲಿ ತಿನ್ಕೊಂಡು ಯುವ ದಸರಾ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಹೋಗ್ತಿದ್ರು ಇಷ್ಟು ವರ್ಷ.
ಈಗ ಅಲ್ಲೊಂದು ಕಡೆ ಆಗಿರೋದು ಇಲ್ಲೊಂದು ಕಡೆ ಆಗಿರೋದು ಆಹಾರ ಮೇಳಕ್ಕೂ ಹೊಡೆತ ಬೀಳುತ್ತೆ. ಯುವ ದಸ್ ಯುವ ದಸರಾನು ಸಕ್ಸಸ್ ಆಗುತ್ತೆ ಅಂತ ನನ್ಗೆ ಅನಿಸ್ತಿಲ್ಲ. ಯಾಕೆಂದರೆ ಅಷ್ಟೊಂದು ಜನ ಸೆಲೆಬ್ರಿಟೀಸ್ನ ಕರೆಸ್ತಿರ್ಬೇಕಾದ್ರೆ ಇವ್ರು ಒಂದು ಸಿಟಿ ಸೆಂಟ್ರಲ್ ಮಾಡಿದರೆ ಖಂಡಿತ ಚೆನ್ನಾಗಿ ಆಗ್ತಿತ್ತು ಅಂತ ನಂಗೆ ಅನ್ಸುತ್ತೆ. ಇಷ್ಟು ವರ್ಷದಿಂದ ಟ್ರಾಫಿಕ್ ಜಾಮ್ ಆಗೇ ಇತ್ತು. ನಮ್ಮ ಪೊಲೀಸವರು ತುಂಬ ಒಳ್ಳೆ ಎಲ್ಲನೂ ಚೆನ್ನಾಗಿ ನಡ್ಸ್ಕೊಂಬಂದಿದ್ದಾರೆ. ಈ ವರ್ಷ ಅದೇನು ಹೆಚ್ಚು ಅಂತ ಅನ್ಸಲ್ಲ ಸರ್. ಯಾಕೆಂದರೆ ನಾಡ ಹಬ್ಬ ಅವಾಗಿಂದನೂ ಜನ ಎಲ್ಲ ಕಡೆಯಿಂದನೂ ಬಂದು ಟೂರಿಸ್ಟ್ ತುಂಬ ಜನದಟ್ಟಣೆ ಆಗೋದು ಯಾವಾಗಲೂ ಇದೆ. ಅದು ನಮ್ಮ ಪೊಲೀಸರಿಗೂ ಗೊತ್ತಿದೆ. ಈ ವರ್ಷ ಹೊಸದಾಗಿ ಏನು ಜನ ಎಕ್ಸ್ಟ್ರಾ ಬರ್ತಾರೆ ಅಂತ ನಮಗೇನು ಅನ್ನಿಸ್ತಾ ಇಲ್ಲ. ಅವ್ರಿಗೆ ಮೇಂಟೈನ್ ಮಾಡೋ ಕೆಪಾಸಿಟಿ ಇದೆ. ಅದೇನೋ ಗೊತ್ತಿಲ್ಲ ಸರ್, ಖಂಡಿತ ಇಲ್ಲ. ಇಲ್ಲಿ ಹುಡುಗಿರು ಇಲ್ಲಿ ಹೋಗೋದು ಕಷ್ಟನೇ ಆಗುತ್ತೆ ಸರ್. ಸೇಫ್ಟಿ ಅಂತೂ ಖಂಡಿತ ಇರೋಕ್ಕೆ ಸಾಧ್ಯ ಇಲ್ಲ. ನಾಳೆ ಏನೇ ಹೊಣೆ ಆದ್ರೂ ಏನೋ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿಲ್ಲ. ನಮ್ಗೆ ಇದುವರೆಗೂ ಪಾರಂಪರಿಕ ದಸರಾ ಹೆಂಗೆ ನಡೀತಿತ್ತು ಅದೇ ಥರ ನಡ್ಕೊಂಡು ಹೋದ್ರೆ ನಮಗೂ ಖುಷಿ. ಈಗಿನ ಕಾಲದಲ್ಲಿ ಸರ್ ಒಂದು ಸಣ್ಣ ಮಗುನ ನಾವು ಕಾಪಾಡ್ಕೊಳ್ಳೋದೇ ಕಷ್ಟ ಇದೆ, ಸಮ್ ಸಣ್ಣ ಹೆಣ್ಣು ಮಗುನೇ ಕಾಪಾಡ್ಕೊಳ್ಳೋದು ಕಷ್ಟ ಇದೆ. ಅಂಥದ್ರಲ್ಲಿ ಯುವ ದಸರಾಗೆ ಯಾರು ಫ್ಯಾಮಿಲಿ ಸಮೇತ ಹೋಗೋದು ಕಡಿಮೆನೆ. ಎಲ್ಲ ಗರ್ಲ್ಸ್ ಗ್ರೂಪ್ ಮಾಡ್ಕೋತಾರೆ, ಬಾಯ್ಸ್ ಗ್ರೂಪ್ ಮಾಡ್ಕೋತಾರೆ, ಹೋಗ್ತಾರೆ. ಆ ಹೊರವಲಯದಲ್ಲಿ ಹೊರವಲಯದಲ್ಲಿ ಮಾಡಿರೋದು ಖಂಡಿತ ಸೆಕ್ಯೂರಿಟಿ ಇರೋಕ್ಕೆ ಸಾಧ್ಯ ಇಲ್ಲ ಸರ್, ತುಂಬ ಕಷ್ಟ ಆಗುತ್ತೆ. ದಯಮಾಡಿ ಜಿಲ್ಲಾಧಿಕಾರಿಗಳು ಮುಂಚೆ ಹೆಂಗೆ ನಡೀತಿತ್ತು ಪಾರಂಪರಿಕ ದಸರಾ, ಮಹಾರಾಜ ಗ್ರೌಂಡ್ಸಲ್ಲಿ ಯುವ ದಸರಾ ಜೊತೆಗೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಆಹಾರ ಮೇಳ ಏನು ನಡೀತಿತ್ತು, ಅಲ್ಲಿ ತಿನ್ಕೊಂಡು ಅಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರು ಜನ. ಅದನ್ನು ದಯವಿಟ್ಟು ಅದನ್ನೇ ಹಾಗೆ ಕಂಟಿನ್ಯೂ ಮಾಡಬೇಕು. ಜೊತೆಗೆ ನಮಗೆ ಡಿ ಡಿ ಅಮೌಂಟ್ನ ಕಡಿಮೆ ಮಾಡಿಕೊಡ್ಬೇಕು ಸರ್. ಇದು ಇದಿಷ್ಟೇ ನಾವು ಮನವಿ ಮಾಡೋದು ಜಿಲ್ಲಾಧಿಕಾರಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.